Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಾಡ ಹಾಗಲ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ನಿಯಂತ್ರಣ ಈ ಕುರಿತು ಎ ಟಿ ರಾಣಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡ ಹಾಗಲಕಾಯಿ ತರಕಾರಿ ಬೆಳೆಗೆ ಬರುವಂಥ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ.
ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯಲ್ಲಿರುವಂತಹ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ಎ ಟಿ ರಾಣಿಯವರು. ನಮಸ್ಕಾರ ಡಾಕ್ಟರ್ ರಾಣಿಯವರೇ.
ನಮಸ್ತೆ ಸರ್.
ಈಗ ಸಾಧಾರಣವಾಗಿ ನಾವು ಹಾಗಲಕಾಯಿ ಬಗ್ಗೆ ಕೇಳಿದ್ದೀವಿ, ಎಲ್ಲರಿಗೂ ಅದು ಚಿರಪರಿಚಿತ.
ಹೌದು ಹೌದು
ಆದರೆ ಈ ಮಾಡ ಹಾಗಲಕಾಯಿ ಅನ್ನುವಂಥದ್ದು ಹೊಸ ಹೆಸರು ನಮಗೆಲ್ಲ.
ಹೌದು.
ಏನಿದು ಮಾಡ ಹಾಗಲಕಾಯಿ ತರಕಾರಿ ಬೆಳೆ, ಇದ್ರ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಹಾಂ, ಈ ಮಾಡ ಹಾಗಲಕಾಯಿ ಅನ್ನೋದು ಮೊದಲೇ ತಿಳಿದಿರೋ ಹಾಗೆ ಹಾಗಲಕಾಯಿಯ ಜಾತಿಗೆ ಸೇರಿದಂಥದ್ದು.
ಹ್ಞೂ
ಆದರೆ ಈ ಹಾಗಲಕಾಯಿಗೂ ಮಾಡ ಹಾಗಲಕಾಯಿಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದರೆ, ಮಾಡ ಹಾಗಲಕಾಯಿ ಕಹಿ ಇಲ್ಲದ್ದು, ಹಾಗಲಕಾಯಿ ಕಹಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಲಕಾಯಿಯನ್ನು ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ಬೆಳೀತಾರೆ.
ಹ್ಞೂ
ಈ ಮಾಡ ಹಾಗಲಕಾಯಿ ಅನ್ನೋದು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಅಸ್ಸಾಂ, ತ್ರಿಪುರಾ ಮತ್ತು ಒಡಿಶಾ, ಪಶ್ಚಿಮ ಬಂಗಾಳ ಮತ್ತು ಅಂಡಮಾನ್ ರಾಜ್ಯಗಳಲ್ಲಿ ಅಷ್ಟೇ ಇದನ್ನು ಮೊದಲು ಬೆಳೀತಾ ಇದ್ರು.
ಹ್ಞೂ ಹ್ಞೂ
ಈಗ ದಕ್ಷಿಣ ಭಾರತದಲ್ಲಿಯೂ ಕೂಡ ಈ ಬೆಳೆಗೆ ಪ್ರಾಮುಖ್ಯತೆ ಹೆಚ್ಚಾಗ್ತಾ ಇದೆ ಮತ್ತು ಬೇಡಿಕೆಯನ್ನು ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಈ ಬೆಳೆಯನ್ನು ಹೇಗೆ ಬೆಳೆಯಬೇಕು ಮತ್ತು ಅದರಲ್ಲಿ ನಾವು ಅಭಿವೃದ್ಧಿಪಡಿಸಿರುವಂಥ ತಳಿಯ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಮೊದಲು ನಾನು ನೀಡ್ತೀನಿ.
ಹ್ಞೂ ಹ್ಞೂ
ಈ ಬೆಳೆ ಹೆಚ್ಚಾಗಿ ನಾವು ಆರ್ದ್ರ ಉಷ್ಣವಲಯ, ಹಾಟ್ ಅಂಡ್ ಹ್ಯೂಮಿಡ್ ಕಂಡೀಷನ್ ಅಂತ ಹೇಳ್ತೀವಿ.
ಹ್ಞೂ
ಆ ಆರ್ದ್ರ ಉಷ್ಣವಲಯದ ಹವಾಮಾನದಲ್ಲಿ ಮತ್ತು ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಇದನ್ನು ಬೆಳೀತಾರೆ.
ಹ್ಞೂ
ಮತ್ತು ಇದಕ್ಕೆ ಮಣ್ಣು ಹೇಗಿರಬೇಕು ಅಂತ ಅಂದರೆ ನೀರು ಚೆನ್ನಾಗಿ ಬಸಿದು ಹೋಗಬೇಕು, ನೀರು ನಿಲ್ಲಬಾರ್ದು ಅಂಥ ಮಣ್ಣಿನಲ್ಲಿ.
ಹ್ಞೂ ಚೆನ್ನಾಗಿ ಬರುತ್ತೆ.
ಮತ್ತು ಅದರ ಸಾರಾಂಶ, ರಸಸಾರ ಪಿ ಎಚ್ ಅಂತ ಏನು ಹೇಳ್ತೀವಿ ಅದು ಆರರಿಂದ ಏಳಿರಬೇಕು.
ಹ್ಞೂ
ಮತ್ತು ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಇರುವಂಥ ಪ್ರದೇಶಗಳಲ್ಲಿ ಇದನ್ನು ಬೆಳಿತೀವಿ.
ಹ್ಞೂ ಅಂದರೆ ಕೊಡಗು ಜಿಲ್ಲೆಯ ವಾತಾವರಣ ಸೂಕ್ತವಾಗಿದೆ.
ವಾತಾವರಣ ಸೂಕ್ತವಾಗಿರುವಂಥದ್ದು.
ಯಾಕೆಂದರೆ ಇಲ್ಲಿ ಉಷ್ಣಾಂಶ ತಾವು ಹೇಳಿದಾಗೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಇರುತ್ತೆ.
ಹೌದು, ಇದು ಈ ಬೆಳೆಗೆ ಸೂಕ್ತವಾದ ವಾತಾವರಣ.
ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಚೆಟ್ಟಳ್ಳಿ ಕೇಂದ್ರೀಯ ಪ್ರಾಯೋಗಿಕ ಕೇಂದ್ರದಿಂದ ಒಂದು ತಳಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಆ ತಳಿಯ ಹೆಸರು ಅರ್ಕ ಭರತ್ ಅಂತ. ಇದು ಹೆಚ್ಚು ಇಳುವರಿ ಕೊಡುತ್ತೆ ಮತ್ತು ಇದು ಒಂದು ಗಿಡ ಆರು ಮೀಟರ್ ಉದ್ದದಷ್ಟು ಬೆಳೆಯುತ್ತೆ, ಬಳ್ಳಿ ರೀತಿಯಲ್ಲಿ.
ಓ, ಬಳ್ಳಿ ರೀತಿಯಲ್ಲಿ.
ಮತ್ತು ಇದು ಒಂದು ಗಿಡಕ್ಕೆ ಸರಾಸರಿ ಒಂದು ಹತ್ತು ಕೆ ಜಿ ಕಾಯಿಗಳನ್ನು ಕೊಡುತ್ತೆ. ಈ ಕಾಯಿಗಳು ಕಡು ಹಸಿರು ಬಣ್ಣದಾಗಿರುತ್ತೆ ಮತ್ತು ಉದ್ದವಾಗಿ ಮೊಟ್ಟೆಯ ಆಕಾರದಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಕಾಯಿಗಳು ಕುಯ್ಲು ಸಮಯದಲ್ಲಿ ಪಕ್ವವಾದಾಗ ಅದರ ಬೀಜಗಳು ಏನಿರುತ್ತೆ ಅದು ಮೃದುವಾಗಿರುತ್ತೆ.
ಹ್ಞೂ
ಈ ಹಾಗಲಕಾಯಿನಲ್ಲಿ ಬೀಜಗಳು ತುಂಬ ಗಟ್ಟಿಯಾಗಿ ಬಲ್ತಿರುತ್ತೆ.
ಇರ್ತವೆ.
ಆದರೆ ಈ ಮಾಡ ಹಾಗಲಕಾಯಿದಲ್ಲಿ ಕೊಯ್ಲು ಮಾಡಿದ ನಂತರವೂ ಕೂಡ ಆ ಬೀಜಗಳು ತುಂಬ ಮೃದುವಾಗಿರುತ್ತೆ, ಅದನ್ನು ತಿನ್ನಬಹುದು,
ಅಂದರೆ ಇದು ಕಹಿಯಾಗಿರೋದಿಲ್ಲ.
ಕಹಿಯಾಗಿರೋದಿಲ್ಲ ಇದು.
ಹ್ಞೂ ಹಾಗಲಕಾಯಿ ಕಹಿಯಾಗಿರುತ್ತೆ.
ಹೌದು, ಮುಖ್ಯವಾಗಿ ಇದು ಕಹಿಯಾಗಿರೋದಿಲ್ಲ.
ಹ್ಞೂ
ಮತ್ತು ಇದು ಒಂದು ಹೆಕ್ಟೇರ್ಗೆ ಅಂದರೆ ಎರಡೂವರೆ ಎಕರೆ ಪ್ರದೇಶದಲ್ಲಿ ಒಂದು ಹತ್ತು ಟನ್ ಇಳುವರಿಯನ್ನು ಕೊಡುತ್ತೆ.
ಹ್ಞೂ ಹ್ಞೂ
ಮತ್ತು ಇದನ್ನು ನಾವು ಬೀಜದಿಂದ ಸಸ್ಯಾಭಿವೃದ್ಧಿ ಮಾಡೋದಿಲ್ಲ, ಇದನ್ನು ಗೆಡ್ಡೆಗಳಿಂದ ಸಸ್ಯಾಭಿವೃದ್ಧಿ ಮಾಡ್ತೀವಿ. ಒಂದು ಗೆಡ್ಡೆಯನ್ನು ಸಣ್ಣ ಸಣ್ಣದಾಗಿ ಕತ್ತರಿಸಿ ಅದನ್ನು ಒಂದು ತಿಂಗಳ ಬಳ್ಳಿ ಮಾಡಿ ಅದನ್ನು ನೆಡ್ಬೋದು, ಅಥವಾ ಆಲ್ರೆಡಿ ಗೆಡ್ಡೆಯಿಂದ ಬಳ್ಳಿ ಮಾಡಿರೋದನ್ನ ಖರೀದಿ ಮಾಡಿ ಕೂಡ ಗಿಡಗಳನ್ನ ಬೆಳೆಸ್ಬಹುದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಗೆಡ್ಡೆಗಳನ್ನ ನಾಟಿ ಮಾಡುವ ಮೊದಲು ಡೈಥೇನ್ ಎಂ ಫಾರ್ಟಿ ಫೈವ್ ಎಂಬ ಶಿಲೀಂಧ್ರನಾಶಕದಲ್ಲಿ ಒಂದು ಅಥವಾ ಎರಡು ತಾಸು ನೆನೆಸಿ ನಂತರ ಅದನ್ನ ನಾವು ನಾಟಿ ಮಾಡಬೇಕು.
ನಾವು ನಾವು ಹ್ಮ್.
ಬೇರು ಅಥವಾ ಗೆಡ್ಡೆಯನ್ನ ನಾವು ಇದರಲ್ಲಿ ಅದ್ದಿ ಒಂದು ಒಂದು ಅಥವಾ ಎರಡು ಗಂಟೆ ಸಮಯ ಅದನ್ನು ಅದ್ದಿ ಇಟ್ಟು ಆಮೇಲೆ ನಾಟಿ ಮಾಡಬೇಕು.
ಹ್ಮ್. ಹ್ಮ್.
ಸೊ
ಇದು ಮುಖ್ಯವಾಗಿ ಈ ನಾಟಿ ಮಾಡುವಂಥ ಕ್ರಮ.
ಹೌದು, ನಾಟಿ ಮಾಡೋ ಕ್ರಮ.
ಹ್ಮ್.
ಮತ್ತು ಇದನ್ನು ಮೂರು ರೀತಿಯಲ್ಲಿ ನಾಟಿ ಮಾಡ್ತಾರೆ.
ಹ್ಮ್.
ಒಂದು ಪೆಂಡಾಲ್ ಸಿಸ್ಟಮ್ ಅಂತ ಹೇಳಿ, ಇನ್ನೊಂದು ಬೋವರ್ ಸಿಸ್ಟಮ್ ಅಥವಾ ಸಿಂಗಲ್ ಟ್ರೆಲ್ಲಿಸ್ ಸಿಸ್ಟಮ್ ಅಂತ ಮೂರು ರೀತಿಯಲ್ಲಿ ಬಳ್ಳಿಯನ್ನು ಹಬ್ಬಿಸ್ಬೋದು.
ಹ್ಮ್. ಅಂದರೆ ಚಪ್ರ ಹಾಕೋದು ಒಂದು ವಿಧಾನ.
ಇದು ಮೂರು ರೀತಿಯ ಚಪ್ರ ಹಾಕೋ ವಿಧಾನ. ಅದರಲ್ಲಿ ತುಂಬ ಹೆಚ್ಚಾಗಿ ನಾವು ಸಿಂಗಲ್ ಟ್ರೆಲ್ಲಿಸ್ ಅಥವಾ ಏಕಸಾಲಿನ ಹಂದರದ ಪದ್ಧತಿ ಅಂತ ಕರಿತೀವಿ.
ಹ್ಮ್. ಹ್ಮ್. ಹ್ಮ್.
ಒಂದು ಸಾಲಿನಲ್ಲಿ ಗಿಡವನ್ನು ಬಳ್ಳಿಯನ್ನು ಹಬ್ಸೋದು.
ಹ್ಮ್.
ಮತ್ತೆ ಇದು ಏನಂತ ಅಂದ್ರೆ ಗಂಡು ಮತ್ತು ಹೆಣ್ಣು ಗಿಡ ಬೇರೆ ಬೇರೆಯದಾಗಿರುತ್ತೆ, ಪ್ರತ್ಯೇಕವಾಗಿರುತ್ತೆ.
ಹ್ಮ್. ಓ, ಪ್ರತ್ಯೇಕವಾಗಿರುತ್ತೆ. ಓಹೋ.
ನಾಟಿ ಮಾಡುವ ಸಮಯದಲ್ಲಿ ಗಂಡು ಗಿಡಗಳನ್ನು ಸಹ ಪ್ರತ್ಯೇಕ ಜಾಗದಲ್ಲಿ ಅದನ್ನ ನಾಟಿ ಮಾಡಬೇಕಾಗುತ್ತೆ.
ಹ್ಮ್.
ಯಾಕೆಂದ್ರೆ ಇದು ಕೈ ಪರಾಗಸ್ಪರ್ಶ ಮಾಡಬೇಕು.
ಹ್ಮ್.
ನ್ಯಾಚುರಲ್ ಪಾಲಿನೇಷನ್ ಏನು ಸ್ವಾಭಾವಿಕ ಪರಾಗಸ್ಪರ್ಶ ಅಂತ ಹೇಳ್ತೀವಿ, ಅದು ತುಂಬ ಕಡಿಮೆ ಇದೆ.
ಹ್ಮ್.
ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಕಾಯಿಗಳಷ್ಟೇ ಅದರಲ್ಲಿ ಬರುತ್ತೆ ಸ್ವಾಭಾವಿಕ ಪರಾಗಸ್ಪರ್ಶ.
ಹ್ಮ್.
ಆದರೆ ಕೈ ಪರಾಗಸ್ಪರ್ಶ ಮಾಡೋದ್ರಿಂದ ಶೇಕಡ ನೂರರಷ್ಟು ಕಾಯಿಗಳನ್ನ ನೀವು ಪಡಿಬಹುದು ಇದರಲ್ಲಿ.
ಹ್ಮ್. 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 ಹ್ಮ್.
ಸೊ ಅದರಿಂದ ಇದರಲ್ಲಿ ಗಂಡು ಮತ್ತು ಹೆಣ್ಣು ಗಿಡಗಳು ಪ್ರತ್ಯೇಕವಾಗಿರೋದ್ರಿಂದ ನಾವು ಗಂಡು ಗಿಡಗಳನ್ನ ಪ್ರತ್ಯೇಕವಾದ ಒಂದು ಜಾಗದಲ್ಲಿ ನಾಟಿ ಮಾಡಿ ಆ ಹೂವು ಬಿಡೋ ಸಮಯದಲ್ಲಿ ಗಂಡು ಹೂವುಗಳನ್ನು ತಂದು ಒಂದು ಹೂವಿನಿಂದ ಐದರಿಂದ ಹತ್ತು ಹೂವುಗಳಿಗೆ ಪರಾಗಸ್ಪರ್ಶ ಮಾಡೋದ್ರಿಂದ ನಾವು ಈ ಕಾಯಿಗಳನ್ನ ಪಡಿಬೋದು.
ಹ್ಮ್. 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 ಹ್ಮ್.
ಮತ್ತು ಈ ಪರಾಗಸ್ಪರ್ಶ ಕ್ರಿಯೆಯನ್ನು ಬೆಳಗ್ಗಿನ ಆರರಿಂದ ಹತ್ತು ಗಂಟೆ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು.
ಹ್ಮ್. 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 ತಂಪು ಹೊತ್ತಿನಲ್ಲೇ ಮಾಡಬೇಕು.
ಹೌದು. ಮತ್ತೆ ಇನ್ನೊಂದೇನು ಅಂದರೆ ಅದು ಆ ಸಮಯದಲ್ಲಷ್ಟೇ ಹೂವುಗಳು ಅರಳೋದು.
ಹ್ಮ್. ಹ್ಮ್.
ಮತ್ತು ಹತ್ತು ಗಂಟೆಯ ನಂತರ ಹೂವುಗಳು ಮುದುಡೋಗುತ್ತೆ ಮತ್ತು ಬಿದ್ದೋಗ್ಬಿಡುತ್ತೆ.
ಹಾಂ. ಹಾಂ. ಹಾಂ.
ಆದ್ದರಿಂದ ಆರರಿಂದ ಹತ್ತು ಗಂಟೆಯ ಸಮಯದಲ್ಲಿ ಇದು ಸೂಕ್ತ ನಾವು ಪರಾಗಸ್ಪರ್ಶ ಮಾಡೋದಕ್ಕೆ.
ಹ್ಮ್. ಹಾಂ. ಅಂದರೆ ಎಷ್ಟು ದಿನ ಅರಳಿರ್ತವೆ ಅವು? ಒಂದು
ಆ ಹೂವಿನ ಸಮಯ ಒಂದು ದಿನ, ಆದರೆ ಪರಾಗಸ್ಪರ್ಶದ ಸಮಯ ಬೆಳಿಗ್ಗೆ ಆರರಿಂದ ಹತ್ತು ಗಂಟೆ
ಹ್ಮ್. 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 ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಎಚ್ಚರಿಕೆಯಾಗಿಟ್ಕೊಂಡು ಪರಾಗಸ್ಪರ್ಶ ಮಾಡಬೇಕು.
ಪರಾಗಸ್ಪರ್ಶ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಹಾಂ, ಮತ್ತು ನಾ ಹೇಳಿದಾಗೆ ಇದು ಸಿಂಗಲ್ ಟ್ರೆಲ್ಲಿ ಸಿಸ್ಟಮ್, ಏಕಸಾಲಿನ ಹಂದರದ ಪದ್ಧತಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಹತ್ತು ಹೆಣ್ಣು ಗಿಡಗಳ ಸಾಲಿಗೆ ಒಂದು ಗಂಡು ಗಿಡಗಳ ಸಾಲಿನ ರೀತಿನಲ್ಲಿ ಇದನ್ನು ನಾವು ನಾಟಿ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅದರಿಂದ ನಮಗೆ ಬೇಕಾದಷ್ಟು ಗಂಡು ಹೂಗಳು ಸಿಗುತ್ತೆ ಹೆಣ್ಣು ಹೂಗಳ ಪರಾಗಸ್ಪರ್ಶ ಮಾಡೋದಕ್ಕೆ.
ಅಂದರೆ ಒಂದು ಹೂವಿನಿಂದ ತಾವು ಹೇಳ್ದಾಗೆ ಒಂದು ಐದರಿಂದ ಹತ್ತು ಮಾಡ್ಬೋದು.
ಹತ್ತು ಹೂಗಳ ಪರಾಗಸ್ಪರ್ಶವನ್ನು ಮಾಡಬಹುದು.
ಇದು ಒಂದು ಬಹಳ ಮುಖ್ಯವಾದ ಕ್ರಮ.
ಹೌದು, ಇದೊಂದು
ಈ ಪರಾಗಸ್ಪರ್ಶ ಆದಮೇಲೆ ಎಷ್ಟು ದಿನಕ್ಕೆ ಕಾಯಿ ಕಚ್ಚಿ?
ಹತ್ತರಿಂದ ಹದಿನೈದು ದಿನದಲ್ಲಿ ಕೊಯ್ಲನ್ನು ಮಾಡ್ಬೋದು.
ಓ, ಅಷ್ಟು ಬೇಗ ವೃದ್ಧಿ ಆಗುತ್ತೆ.
ಹದಿನೈದು ದಿನದಲ್ಲಿ ನಿಮಗೆ ಕಾಯಿ ಸಿಗುತ್ತೆ.
ಹ್ಮ್.
ಕೊಯ್ಲು ಮಾಡೋ ಸಮಯ ನಿಮಗೆ ಕಾಯಿ ನೋಡಿದ್ರೇನೆ ಗೊತ್ತಾಗುತ್ತೆ. ಕಡು ಹಸಿರು ಬಣ್ಣದಿಂದ ಹಳದಿ ಬಣ್ಣಕ್ಕೆ ತಿರುಗ್ತಾ ಇರುತ್ತೆ.
ಹ್ಮ್.
ಆ ಸಮಯದಲ್ಲಿ ನೀವು ಅದನ್ನ ಕೊಯ್ಲು ಮಾಡಬೇಕು.
ಹ್ಮ್.
ಅಂದರೆ ಒಟ್ಟಾರೆ ಅವಧಿ ಎಷ್ಟು ಈ ಬೆಳೆದು?
ಇದು ಮೂರು ತಿಂಗಳು ಇರುತ್ತೆ.
ಮೂರು ತಿಂಗಳಿರುತ್ತೆ. ಆದರೆ ಕೊಯ್ಲು ಮಾತ್ರ ನಾವು ಮಾಡ್ಕೊಳ್ತಾ ಇರ್ಬೋದು.
ಹೌದು. ಹಾಂ, ಇದನ್ನ ಎರಡು ಸಮಯದಲ್ಲಿ ನಾವು ನಾಟಿ ಮಾಡ್ಬೋದು.
ಹ್ಞೂ
ಒಂದು ಮೊದಲೇ ನಾಟಿ ಮಾಡ್ತೀವಿ ಅಂತ ಹೇಳಿದ್ರೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ನಾಟಿ ಮಾಡಿದರೆ ಫೆಬ್ರವರಿ ತಿಂಗಳಿನಲ್ಲಿ ಅದ್ರದ್ದು ಗಿಡ ಬರುತ್ತೆ.
ಹ್ಞೂ ಹ್ಞೂ
ಅದೇ ಇಲ್ಲ ಅಂದರೆ ನೀವು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ, ಫೆಬ್ರವರಿ ಕೊನೆಯ ಭಾಗದಲ್ಲಿ ಅಥವಾ ಮಾರ್ಚ್ ತಿಂಗಳ ಮೊದಲ ಭಾಗದಲ್ಲಿ ನಾಟಿ ಮಾಡಿದ್ರೆ ಅದು ಮಾರ್ಚ್ ಕೊನೆಯ ವಾರದಲ್ಲಿ ಅಥವಾ ಏಪ್ರಿಲ್ನ ಮೊದಲನೇ ವಾರದ ಸಮಯದಲ್ಲಿ ಹೂಗಳು ಬರುತ್ತೆ.
ಹ್ಞೂ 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 ಹ್ಞೂ
ನಾಟಿ ಮಾಡಿದ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಹೂವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮತ್ತು ಅಲ್ಲಿಂದ ಮೂರು ತಿಂಗಳು ಏಪ್ರಿಲ್ಲು, ಮೇ, ಜೂನ್, ಈವನ್ ಜುಲೈವರೆಗೂ ಕೂಡ ಕಾಯಿಗಳು ಸಿಗುತ್ತೆ.
ಹ್ಞೂ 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 ಅಂದರೆ ಎಷ್ಟು ಕೊಯ್ಲು ಮಾಡ್ಕೋಬೋದು ಈ ಕಾಯಿಗಳನ್ನು?
ಹದಿನೈದು ದಿನಗಳ ಅಂತರದಲ್ಲಿ, ಅಂದರೆ ಇದು ಒಂದೇ ಸಾರಿ ಹೂ ಬಿಡೋದಿಲ್ಲ, ಪ್ರತಿ ವಾರ ಪ್ರತಿದಿನ ಹೂಗಳು ಬರ್ತಾ ಇರುತ್ತೆ.
ಹ್ಞೂ
ಅದಕ್ಕೆ ನೀವು ಪರಾಗಸ್ಪರ್ಶ ಮಾಡಬೇಕು.
ಪರಾಗಸ್ಪರ್ಶ ಮಾಡ್ತಾ ಇರಬೇಕು.
ಸೊ ಪ್ರತಿ ಹತ್ತು ಹದಿನೈದು ದಿನಗಳಿಗೆ ನೀವು ಕಾಯಿಗಳನ್ನು ತಗೋತಾ ಇರ್ಬೋದು.
ಹ್ಞೂ
ನೀವು ತಿಂಗಳಿಗೆ ಒಂದು ಮೂರರಿಂದ ನಾಲ್ಕು ಸಾರಿ ಕಾಯಿಗಳನ್ನ ಕೊಯ್ಲು ಮಾಡ್ಬೋದು.
ಕೊಯ್ಲು ಮಾಡ್ಕೊ ಹಾಂ ಅಂದರೆ ಇಡೀ ಬೆಳೆಯ ಅವಧಿ ಮೂರು ತಿಂಗಳಲ್ಲಿ ಮುಕ್ತಾಯ.
ಮೂರು ತಿಂಗಳು.
ಹಾಂ ಆಮೇಲೆ ಬಳ್ಳಿಗಳು ಎಲ್ಲ ಒಣಗ್ದಂಗೆ ಆಗ್ತಾ ಹೇಗೆ ಅದು?
ಹಾಂ, ಅದು ಸಮಯ ಮುಗಿದ ಮೇಲೆ ಬಳ್ಳಿಗಳು ಒಣಗುತ್ತೆ, ಬಟ್ ಗೆಡ್ಡೆಗಳೇನಿರುತ್ತೆ ಅದು ಮಣ್ಣಿನಲ್ಲಿ ಹಾಗೇ ಇರುತ್ತೆ.
ಹ್ಞೂ ಹ್ಞೂ
ಅದು ಡಾರ್ಮೆಂಟ್ ಅಂತ ಏನು ಕರಿತೀವಿ, ಆ ಸುಪ್ತಾವಸ್ಥೆಯಲ್ಲಿ ಅದು ಮಣ್ಣಿನಲ್ಲಿ ಇರುತ್ತೆ.
ಸುಪ್ತಾವಸ್ಥೆಯಲ್ಲಿರುತ್ತೆ. ಹ್ಞೂ
ಮತ್ತೆ ಅದು ಮುಂದಿನ ಸೀಸನ್ನಲ್ಲಿ ಫೆಬ್ರವರಿನಲ್ಲಿ ಮತ್ತೆ ಗಿಡಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅಲ್ಲಿವರೆಗೂ ಅದು ಸುಪ್ತಾವಸ್ಥೆಯಲ್ಲಿ ಇರುತ್ತೆ.
ಹ್ಞೂ ಅಂದರೆ ಗೆಡ್ಡೆಗಳಿಂದ ಮತ್ತೆ ಚಿಗುರುತ್ತಲ್ಲ, ಅದನ್ನು ಮತ್ತೆ ನಾವು ಗಿಡಗಳನ್ನಾಗಿ ಬಳಸ್ಕೋಬೋದು.
ಹಾಂ, ಹೌದು. ಒಂದು ಗಿಡದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಗೆಡ್ಡೆಗಳನ್ನ ನಾವು ಉತ್ಪಾದಿಸ್ಬೋದು.
ಹ್ಞೂ ಹ್ಞೂ ಓಹೋ
ಅದು ತುಂಬ ಗೆಡ್ಡೆಗಳನ್ನ ಕೊಡುತ್ತೆ. ಅದರಲ್ಲಿ ಒಂದು ಗೆಡ್ಡೆಯನ್ನ ಬಿಟ್ಟು ಮುಂದಿನ ಸೀಸನ್ನಲ್ಲಿ ಉಳಿದ ಗೆಡ್ಡೆಗಳನ್ನ ನೀವು ಅಗದಿ ತೆಗೆದು ಅದನ್ನು ನೀವು ಸಸಿಗಳನ್ನ ಮಾಡಿ ಮತ್ತೆ ಬೇರೆ ಜಮೀನಿನಲ್ಲಿ ಅದನ್ನು ಹಾಕ್ಕೋಬಹುದು, ಮುಂದುವರ್ಸ್ಕೊಂಡು ಹೋಗ್ಬೋದು.
ಹ್ಞೂ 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 ಬೇರೆ ಜಮೀನು ಹ್ಞೂ ಮುಂದುವರ್ಸ್ಕೊಂಡು ಹೋಗ್ಬೋದು ಬೆಳೆನ. ಹಾಂ ಮಾರುಕಟ್ಟೆನಲ್ಲೂ ಬೇಡಿಕೆ ಇದೆಯಾ ಇದಕ್ಕೆ?
ತುಂಬ ಬೇಡಿಕೆ ಇದೆ ಮಾರ್ಕೆಟ್ನಲ್ಲಿ, ಇದಕ್ಕೆ ತುಂಬ ಬೇಡಿಕೆ ಇದೆ.
ಹ್ಞೂ
ಮಾರ್ಕೆಟ್ನಲ್ಲಿ ಇದರ ಬೆಲೆ ಕಡಿಮೆ ಅಂದ್ರೂ ಕೂಡ ಅರವತ್ತು ರೂಪಾಯಿ ಕಿಲೋಗೆ ಸಿಗುತ್ತೆ.
ಹ್ಞೂ ಹ್ಞೂ
ತುಂಬ ಬೇರೆ ಕಡೆ ನಾವು ಕೇಳಿರೋ ಸಿಟಿಗಳಲ್ಲಿ, ಮೈಸೂರು ಅಥವಾ ಬ್ಯಾಂಗ್ಳೂರಿನಲ್ಲಿ ಇದು ಕೆ ಜಿಗೆ ನೂರು ನೂರಿಪ್ಪತ್ತರವರೆಗೂ ಕೂಡ ಸಿಗುತ್ತೆ.
ಹ್ಞೂ ಓ, ಸರಾಸರಿ ಬೆಲೆ.
ನಮ್ಮ ಕೇಂದ್ರದಿಂದ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕರ್ನಾಟಕದ ವಿವಿಧ ಭಾಗಗಳಿಂದ, ಜಿಲ್ಲೆಗಳಿಂದ ರೈತರು ಬಂದು ಮಾಡಾಗ್ಲಿಕಾಯಿ ಗಿಡಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಅದು ಕರೆಕ್ಟ್ ಸೀಸನ್ ಇದೆ ಅದು ನಾಟಿ ಮಾಡೋದಕ್ಕೆ.
ಹ್ಞೂ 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 ಅಂದರೆ ಪೂರ್ವ ಮುಂಗಾರಿನಲ್ಲಿ ನಾವು ಇದನ್ನ ನಾಟಿ ಮಾಡ್ಕೋಬೋದು ಬಳ್ಳಿಗಳನ್ನ.
ಹಾಂ, ನಾಟಿ ಮಾಡಬೇಕು. ಈಗ ಮಾಡೋರು ಫೆಬ್ರವರಿ ಮಾರ್ಚ್ನಲ್ಲಿ ನಾಟಿ ಮಾಡೋದ್ರೆ ತುಂಬ ಒಳ್ಳೆಯದು.
ಹ್ಞೂ ಇನ್ನು ಈ ಮಾಡ ಹಾಗಲಕಾಯಿ ಬೆಳೆಗೆ ಬರುವಂಥ ಕೀಟಪೀಡೆಗಳ ಕಡೆಗೆ ನಾವು ಗಮನವನ್ನು ಕೊಟ್ಟರೆ ಮುಖ್ಯವಾಗಿ ಯಾವ್ಯಾವ ಕೀಟಪೀಡೆಗಳು ಈ ಮಾಡಹಾಗಲಕಾಯಿ ಬೆಳೆಯನ್ನು ಬಾಧಿಸ್ತವೆ ಅಂತೀರಿ?
ಈ ಮಾಡಾಗಲಕಾಯಿಯಲ್ಲಿ ಮೂರರಿಂದ ನಾಲ್ಕು ಪ್ರಮುಖ ಕೀಟಗಳು ಹಾನಿ ಮಾಡುತ್ತವೆ.
ಅದರಲ್ಲಿ ಮೊದಲನೆಯದಾಗಿ ಸೌತೆಕಾಯಿ ಪತಂಗ ಅಥವಾ ಕುಕುಂಬರ್ ಮಾತ್ ಅಂತ ಕರಿತೀವಿ ಅದನ್ನ. ಇದು ಮಾಡಾಗಲಕಾಯಿ ಅಲ್ಲದೆ ಹಾಗಲಕಾಯಿ, ಕುಂಬಳಕಾಯಿ, ಸೌತೆಕಾಯಿ ಈ ಎಲ್ಲ ಬೆಳೆಗಳಿಗೂ ಕೂಡ ಬರುತ್ತೆ. ಇದನ್ನ ಸೌತೆಕಾಯಿ ಪತಂಗ ಅಂತ ಯಾಕೆ ಕರೀತಾರೆ ಅಂದ್ರೆ ಇದು ಸೌತೆಕಾಯಿನಲ್ಲಿ ತುಂಬಾ ಜಾಸ್ತಿ ಬರೋದ್ರಿಂದ ಅದನ್ನ ಸೌತೆಕಾಯಿ ಪತಂಗ ಅಂತ ಕರೀತಾರೆ. ಈ ಪತಂಗ ಬಿಳಿ ಮತ್ತು ಕಂದು ಮಿಶ್ರಿತ ಬಣ್ಣದಲ್ಲಿ ಇರುತ್ತೆ. ಈ ಪತಂಗ ಎಲೆಗಳು ಇನ್ನೂ ಮಾಡಾಗಲಕಾಯಿ ಹೂ ಬಂದಿರೋದಿಲ್ಲ, ಆ ಚಿಗುರು ಬಂದಿರೋ ಸಮಯದಲ್ಲಿ, ಗಿಡ ಬಂದ ಸಮಯದಲ್ಲೇ ಎಲೆಗಳ ಮೇಲೆ ಅಥವಾ ಹೂಗಳ ಮೇಲೆ ಮೊಟ್ಟೆಯನ್ನ ಇಡುತ್ತೆ. ಸೊ ಮೊಟ್ಟೆಯಿಂದ ಆ ಮರಿ ಹೊರಬಂದು ಎಲೆಗಳ ಮೇಲೆ ಮೊಟ್ಟೆ ಇಟ್ಟಿದ್ರೆ ಎಲೆಗಳನ್ನ ತಿಂದು ಬದುಕುತ್ತೆ, ಹೂಗಳ ಮೇಲೆ ಮೊಟ್ಟೆ ಇದ್ರೆ ಹೂವನ್ನ ತಿಂದ ಬದುಕುತ್ತೆ. ಅದ ನಂತರ ಹೂವು ಬಂದ್ಮೇಲೆ ಹೂವನ್ನ ತಿನ್ನುತ್ತೆ. ಕಾಯಿಯಾದ ನಂತರ ಕಾಯಿಯನ್ನ ಕೊರೆದು ಒಳಗಡೆ ಆ ಕಾಯಿಯ ತಿರುಳನ್ನೆಲ್ಲ ತಿನ್ನುತ್ತೆ ಇದು.
ತಿಂದಾಕುತ್ತೆ.
ಸೊ ಇದು ಪ್ರತಿ ಹಂತದಲ್ಲಿ ಹೂ ಬಿಡುವಕ್ಕಿಂತ ಮೊದಲೇ ಎಲೆಗಳನ್ನ ತಿನ್ನುತ್ತೆ, ಹೂ ಬಂದ ನಂತರ ಹೂಗಳನ್ನ ತಿನ್ನುತ್ತೆ, ಮತ್ತೆ ಕಾಯಿಗಳು ಬಂದ ನಂತರ ಕಾಯಿಯ ತಿರುಳನ್ನು ತಿಂದು ಜೀವಿಸುತ್ತೆ.
ಹ್ಮ್
ಸೊ ಈ ಮರಿಹುಳು ಏನಿರುತ್ತೆ ಅದು ನೋಡೋದಿಕ್ಕೆ ಹಸಿರು ಬಣ್ಣದಾಗಿರುತ್ತೆ. ಆ ಹುಳುವಿನ ಮೇಲ್ಭಾಗದಲ್ಲಿ ಎರಡು ಬಿಳಿಯ ಗೆರೆಗಳು, ಪಟ್ಟೆಗಳು ಇರುತ್ತೆ. ಇದನ್ನ ನೋಡಿ ನಾವು ಆ ಹುಳವನ್ನ ಗುರುತಿಸಬಹುದು. ಇದು ಸೌತೆಕಾಯಿ ಪತಂಗ ಅಂತ ಹೇಳಿ
ಹ್ಮ್. ಅಂದರೆ ಮುಖ್ಯವಾಗಿ ಪತಂಗದ ಮರಿಹುಳುನೇ ಹಾನಿ ಮಾಡುವಂಥದ್ದು.
ಹಾನಿ ಮಾಡುವಂಥದ್ದು ಮತ್ತು
ಅಂದರೆ ಎಲೆ, ಹೂವು, ಮೊಗ್ಗು ಮತ್ತು ಕಾಯಿಗಳನ್ನು
ತಿಂದು ಹಾನಿ ಮಾಡುತ್ತೆ. ಮರಿಹುಳು ಅದರ ಸಮಯ ಮುಗಿದ ನಂತರ ಕೋಶಾವಸ್ಥೆಗೆ ಹೋಗುತ್ತೆ.
ಅದು
ಕೋಶಾವಸ್ಥೆ ಇದು ಗಿಡದ ಮೇಲ್ಭಾಗದಲ್ಲಾದ್ರೂ ಆಗಬಹುದು ಅಥವಾ ಮಣ್ಣಿನಲ್ಲೂ ಕೂಡ ಕೋಶಾವಸ್ಥೆಗೆ ಹೋಗುತ್ತೆ. ಸೊ ಅದಾದ ಮೇಲೆ ಮತ್ತೆ ಪತಂಗ ಕೋಶಾವಸ್ಥೆಯಿಂದ ಹೊರಬಂದು ಮತ್ತೆ ಮೊಟ್ಟೆ ಇಟ್ಟು ಅದರ ಸಂತಾನ ಅಭಿವೃದ್ಧಿಯನ್ನ ಮುಂದುವರಿಸುತ್ತೆ.
ಜೀವನ ಚಕ್ರ ಮುಂದುವರೆ
ಇದನ್ನ ಹೇಗೆ ನಿರ್ವಹಣೆ ಮಾಡಬೇಕು?
ಮುಂಜಾಗ್ರತೆ ಏನಾದರೂ ವಹಿಸ್ಬೋದಾ?
ಮುಂಜಾಗ್ರತೆ ಅಂದ್ರೆ ಜಮೀನಿನಲ್ಲಿ ಒಂದು ಎರಡು ಕಾಣಿಸ್ಕೊಂಡಾಗ್ಲೇನೆ ನಾವು ಅದನ್ನ ಕೈಯಿಂದ ಕಿತ್ತು ಅದರ ಮರಿಹುಳುಗಳು ಕಣ್ಣಿಗೆ ಕಾಣಿಸುತ್ತೆ.
ಗೋಚರಿಸ್ತವೆ. ಹ್ಮ್.
ಸೊ ಅದನ್ನ ಸುಲಭವಾಗಿ ಕೈಯಿಂದ ತೆಗೆದು ನಾಶ ಮಾಡಬೇಕು. ಕೋಶಾವಸ್ಥೆ ಕಂಡರೆ ಕೋಶಾವಸ್ಥೆಗಳನ್ನ, ಮರಿಹುಳುಗಳನ್ನ ಸಿಕ್ಕರೆ ಅದನ್ನ ನಾಶ ಮಾಡಬೇಕು. ಒಂದು ಪ್ರಿಕಾಷನರಿಯಾಗಿ, ಮುಂಜಾಗ್ರತೆಯಾಗಿ ಹೂ ಬಿಡುವ ಸಮಯದಲ್ಲಿ ಬೇವಿನ ಮೂಲದ ಕೀಟನಾಶಕ ನಿಂಬೆ ಸಿಡಿನಂತ ಸಿಗುತ್ತೆ, ಅದನ್ನ ಪ್ರತಿ ಲೀಟರ್ಗೆ ನಾಲ್ಕು ಎಮ್ ಎಲ್ ರೀತಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬಹುದು.
ಮುಂಜಾಗ್ರತೆಯಾಗಿ ಕೀಟನಾಶಕ
ಬೇವಿನ ಕಷಾಯ ಏನಂತ ಹೇಳಿದ್ರೆ ಇದು ತುಂಬಾ ಉಪಕಾರಿಯಾಗಿದೆ. ಹತ್ತು ದಿನಗಳ ಅಂತರದಲ್ಲಿ ಇದನ್ನ ಸಿಂಪರಣೆ ಮಾಡೋದ್ರಿಂದ ಕೀಟಗಳ ಬಾಧೆಯನ್ನು ಕೂಡ ಕಡಿಮೆ ಮಾಡಬಹುದು. ಮುಂದೆ ಕೀಟದ ಹಾವಳಿ ಜಾಸ್ತಿ ಆದಾಗ ಈ ರಾಸಾಯನಿಕ ಔಷಧಿಗಳ ಕೀಟನಾಶಕಗಳನ್ನ ಸಿಂಪರಣೆ ಮಾಡೋದನ್ನ ಕಡಿಮೆ ಮಾಡಬಹುದು.
ಮುಂಜಾಗ್ರತೆ.
ಮುಂಜಾಗ್ರತೆಯಾಗಿ ಬೇವಿನ ಕಷಾಯವನ್ನ ಸ್ಪ್ರೇ ಮಾಡೋದ್ರಿಂದ ಹಾವಳಿಯನ್ನ ಕಡಿಮೆ ಮಾಡಬಹುದು.
ಹ್ಮ್
ಇದರ ಹಾವಳಿ ಜಾಸ್ತಿ ಆಯಿತು ಅಂತ ಅಂದ್ರೆ ಆವಾಗ ಕ್ಲೊರಂಟ್ರಾನಲಿಪ್ರೋಲ್ ಅಂತ ಒಂದು ರಾಸಾಯನಿಕ ಕೀಟನಾಶಕ ಬರುತ್ತೆ. ಅದನ್ನ ನಾವು ಹತ್ತು ಲೀಟರ್ಗೆ ಮೂರು ಎಮ್ ಎಲ್ ರೀತಿಯಲ್ಲಿ ಮಿಶ್ರಣ ಮಾಡಿ ಅದನ್ನು ಸಿಂಪರಣೆ ಮಾಡಬೇಕಾಗುತ್ತೆ. ತುಂಬ ಜಾಸ್ತಿ ಹಾವಳಿ ಇದೆ ಅಂದರೆ ಹತ್ತರಿಂದ ಹದಿನೈದು ದಿನದ ಅಂತರದಲ್ಲಿ ಎರಡು ಸಿಂಪರಣೆಯನ್ನು ಕೊಡಬೇಕಾಗುತ್ತೆ. ಈ ಕೀಟನಾಶಕದ ಹೆಸರು chlorantraniliprole eighteen point five percent ಅಂತ ಲಿಕ್ವಿಡ್ ಫಾರ್ಮುಲೇಷನ್ ಸಿಗುತ್ತೆ. ಅದನ್ನು ಹತ್ತು ಲೀಟರ್ಗೆ ಮೂರು ಎಮ್ ಎಲ್ ರೀತಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು.
ಹ್ಮ್ ಹ್ಮ್. ಇದು ಈ ಸೌತೆಕಾಯಿ ಪತಂಗದ ನಿರ್ವಹಣಾ ಕ್ರಮಗಳು ಆಯಿತು.
ಸೌತೆಕಾಯಿ.
ಅಂದರೆ ಕೊಯ್ಲು ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಈ ಕೀಟನಾಶಕಗಳನ್ನ ಸಿಂಪಡಣೆ ಮಾಡಬಾರದು.
ಹೌದು, ಯಾವುದೇ ಕೀಟನಾಶಕಗಳಾಗಲಿ ಅಥವಾ ಶಿಲೀಂಧ್ರನಾಶಕ, ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ನಾವು ಕೊಯ್ಲು ಮಾಡುವ ಒಂದು ವಾರದ ಮೊದಲು ನಿಲ್ಲಿಸಬೇಕು.
ಹಾಂ, ಕೀಟನಾಶಕ.
ಈ ಬೇವಿನ ಮೂಲದ ಕೀಟನಾಶಕಗಳನ್ನು ನಾವು ಸಿಂಪರಣೆ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಈಗ ಕೊಯ್ಲು ಮಾಡುವ ಎರಡು ದಿನ ಮೊದಲು ನೀವು ಸಿಂಪರಣೆ ಮಾಡೋದ್ರಿಂದನೂ ಕೂಡ ಇದರಿಂದ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ. ಬಟ್ ರಾಸಾಯನಿಕ ಕೀಟನಾಶಕಗಳನ್ನು ಆದಷ್ಟು ಕಡಿಮೆ ಉಪಯೋಗಿಸಬೇಕು.
ಹ್ಮ್. ಇದು ಮುಖ್ಯವಾಗಿ ಸೌತೆಕಾಯಿ ಪತಂಗ.
ಹೌದು.
ಇನ್ಯಾವ ಕೀಟಪೀಡೆ ಬರುತ್ತೆ?
ಇದಲ್ಲದೆ ಹೂ ಕಚ್ಚುವ ಮೊದಲನೇ ಈ ವೆಜಿಟೇಟಿವ್ ಫೇಸ್ ಅಂತ ಏನಂತ ಕರಿತೀವಿ, ಆ ಸಂದರ್ಭದಲ್ಲಿ ಎಪಿಲಾಕ್ನ ಜೀರುಂಡೆ ಅಥವಾ ಗುಲ್ಗಂಜಿ ಹುಳು ಅಂತ ಬರುತ್ತೆ. ಇದರಲ್ಲಿ ಮರಿಹುಳು ಮತ್ತೆ ವಯಸ್ಕ ಹುಳು ಎರಡೂ ಕೂಡ ಹಾನಿಯನ್ನುಂಟು ಮಾಡುತ್ತೆ.
ಹ್ಮ್ ಹ್ಮ್
ಈ ವಯಸ್ಕ ಹುಳು ಮತ್ತೆ ಮರಿಹುಳು ಏನ್ ಮಾಡುತ್ತೆ ಅಂದ್ರೆ, ಮರಿಹುಳು ಎಲೆಯ ಹಸಿರು ಪದಾರ್ಥವನ್ನ ಕೆರೆದು ಕೆರೆದು ತಿನ್ನುತ್ತೆ. ಇದರಿಂದ ಅದು ಎಲೆ ನಾಳಗಳಷ್ಟೇ ಕಾಣಿಸುತ್ತೆ, ಹಸಿರು ಪದಾರ್ಥ ಕಾಣೋದಿಲ್ಲ.
ಹಾಂ,
ಸೊ ಇದರಿಂದ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಈ ಗುಲಗಂಜಿ ಹುಳುಗಳು ಕೂಡ ಹಸಿರು ಪದಾರ್ಥವನ್ನ ಕೆರೆದು ಮತ್ತೆ ಎಲೆಯನ್ನು ಪೂರ್ತಿಯಾಗಿ ತಿನ್ನುತ್ತೆ. ಸೊ ಇದರಿಂದ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಸೊ ಅದರಿಂದ ನಮಗೆ ಮುಂದೆ ಅದರದ ಹೂಗಳು ಬರೋದಿಲ್ಲ ಮತ್ತೆ ಕಾಯಿನೂ ಕೂಡ ಕಚ್ಚೋದಿಲ್ಲ. ಇದು ತುಂಬಾ ಹಾವಳಿಯನ್ನ ಉಂಟು ಮಾಡುತ್ತಿದೆ.
ಉಂಟು ಮಾಡುವಂಥ ಕೀಟ.
ಮತ್ತೆ ಇದನ್ನ ನಾವು ಮುಂಜಾಗ್ರತೆಯಾಗಿ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ನಾ ಮೊದಲೇ ಹೇಳಿದ ಹಾಗೆ ಪ್ರತಿಯೊಂದು ಮುಂಜಾಗ್ರತೆ ಕ್ರಮದಲ್ಲಿ ಮೊದಲನೇದಾಗಿ ಒಂದು ಎರಡು ಕೀಟಗಳು ಕಂಡು ಬಂದಾಗಲೇ ಅದನ್ನ ನಾವು ಮ್ಯಾನ್ಯುಯಲಿ ಕೈಯಲ್ಲೇನೆ ಅದನ್ನ ಶೇಖರಣೆ ಮಾಡಿ ನಾಶ ಮಾಡಬೇಕು.
ಹ್ಮ್ ನಾಶಪಡಿಸ್ಬೇಕು.
ಹಾಗೆ ಬಿಸಾಡಬಾರ್ದು. ನೀರಿನಲ್ಲಿ ಹಾಕಿ ಅಥವಾ ಯಾವುದಾದ್ರೂ ಗುಂಡಿ ತ ಮುಚ್ಚಬೇಕು.
ಗುಂಡಿ ತೆಗೆದು ಮುಚ್ಚಬೇಕು.
ಯಾವುದೇ ರೀತಿಯಲ್ಲಿ ಅದನ್ನು ನಾಶ ಮಾಡಬೇಕು ಯಾವುದೇ ಕೀಟನ. ಅದು ಮುಂಜಾಗ್ರತೆ ಕ್ರಮ. ಹಾಗೆ ಮೊದಲೇ ಹೇಳಿದಂತೆ ನಾನು, ನೀವು ಆರ್ಗ್ಯಾನಿಕ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ, ಸೊ ಕೀಟನಾಶಕಗಳನ್ನು ಬಳಸೋದಿಲ್ಲ, ರಾಸಾಯನಿಕ ಕೀಟನಾಶಕಗಳು ಅಂದರೆ ಈ ನಾ ಹೇಳಿದಾಗೆ ಬೇವಿನ ಮೂಲದ ಕೀಟನಾಶಕಗಳನ್ನ ನೀವು ಸಿಂಪರಣೆ ಮಾಡಬಹುದು.
ಅಂದರೆ ನಿಂಬೆ ಸಿಡಿನ ಅಂತ ಹೇಳಿದ್ರೆ.
ನಿಂಬೆ ಸಿಡಿನ ಅಂತ ಏನು ಹೇಳಿದ್ದೆ ಅದನ್ನು ನೀವು ಸಿಂಪರಣೆ ಮಾಡಬಹುದು. ಇದು ತುಂಬ ಜಾಸ್ತಿ ಇದೆ ಅಂದಾಗ ರಾಸಾಯನಿಕ ಕೀಟನಾಶಕಗಳು ಅಂದರೆ ಕ್ವಿನಾಲ್ಫಾಸ್ ಮತ್ತು ಪ್ರೊಫೆನೋಫಾಸ್ ಅಂತ ಬರುತ್ತೆ, ಎರಡು ಕೆಮಿಕಲ್ಲು. ಅದ್ರಲ್ಲಿ ನೀವು ಯಾವುದನ್ನು ಬೇಕಾದರೂ ಸಿಂಪರಣೆ ಮಾಡಬಹುದು. ಕ್ವಿನಾಲ್ಫಾಸ್ ಅಥವಾ ಪ್ರೊಫೆನೋಫಾಸ್ ಇದರ ಒಂದನ್ನು ಎರಡು ಎಮ್ ಎಲ್ ಒಂದು ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕು. ಇದನ್ನು ಕೂಡ ನೀವು ಹತ್ತರಿಂದ ಹದಿನೈದು ದಿನಗಳ ಅಂತರದಲ್ಲಿ ಎರಡು ಬಾರಿ ಸಿಂಪರಣೆ ಮಾಡೋದ್ರಿಂದ ಆದಷ್ಟು ಈ ಕೀಟದ ಹಾವಳಿಯನ್ನು ತಡೆಗಟ್ಟಬಹುದು.
ಹ್ಮ್.
ಮರಿಹುಳು ಮತ್ತು ಪ್ರೌಢಕೀಟ ಓನ್ಲಿ ಎಲೆಯನ್ನಷ್ಟೇ ತಿನ್ನುತ್ತೆ.
ಆ ಮೊಗ್ಗು ಹೂವು ತಿನ್ನಲ್ಲ.
ಮೊಗ್ಗು ಮತ್ತು ಹೂ ತಿನ್ನಲ್ಲ, ಎಲೆಯನ್ನು ತುಂಬ ಜಾಸ್ತಿ ಹೆಚ್ಚಾಗಿ ಹಾವಳಿಯನ್ನು ಉಂಟು ಮಾಡುತ್ತೆ, ಗಿಡವನ್ನು ಪೂರ್ಣವಾಗಿ ನಾಶ ಮಾಡಿಬಿಡುತ್ತೆ. ಸೊ ಅದರಿಂದ ನಮಗೆ ಮುಂದಿನ ಬೆಳವಣಿಗೆನೇ ಆಗೋದಿಲ್ಲ.
ಓ, ಅಷ್ಟರ ಮಟ್ಟಿಗೆ. ಇದು ಮುಖ್ಯವಾಗಿ ಎಪಿಲಾಕ್ನ ಗುಲಗಂಜಿ ಹುಳುಗಳ ಬಗ್ಗೆ ಆಯಿತು.
ಹೌದು.
ಇನ್ಯಾವ ರೀತಿಯ ಗುಲಗಂಜಿ ಹುಳು ಬರುತ್ತೆ?
ಇದಲ್ಲದೆ ಒಂದು ರೆಡ್ ಪಂಪ್ಕಿನ್ ಬೀಟಲ್ ಅಂತ ಕರಿತೀವಿ, ಕೆಂಪು ಕುಂಬಳಕಾಯಿ ಜೀರುಂಡೆ ಅಥವಾ ಗುಲುಗಂಜಿ ಹುಳು ಅಂತ ಕರಿತೀವಿ. ಇದು ಏನು ಅಂತಂದರೆ ಇದು ಕೆಂಪು ಬಣ್ಣದಾಗಿರುತ್ತೆ, ಅದಕ್ಕೆ ಇದನ್ನು ರೆಡ್ ಪಂಪ್ಕಿನ್ ಬೀಟಲ್ ಅಂತ. ಮತ್ತು ಹೆಚ್ಚಾಗಿ ಇದು ಕುಂಬಳಕಾಯಿನಲ್ಲಿ ಕಂಡು ಬರೋದ್ರಿಂದ ಇದಕ್ಕೆ ಹೆಸರು ಕೆಂಪು ಕುಂಬಳಕಾಯಿ ಜೀರುಂಡೆ ಅಂತ ಕರಿತೀವಿ. ಇದರಲ್ಲೂ ಕೂಡ ಮರಿಹುಳು ಮತ್ತು ವಯಸ್ಕ ಹುಳು ಎರಡೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ. ಈ ಮರಿಹುಳು ಏನ್ ಮಾಡುತ್ತೆ, ಈ ನಾಟಿ ಮಾಡಿದ ಸಮಯದಲ್ಲಿ ಮಣ್ಣಿನಲ್ಲಿರುತ್ತೆ, ಅದು ಬೇರುಗಳನ್ನ ತಿಂದು ಗಿಡ ಸಾಯೋದಕ್ಕೆ ಕಾರಣ ಆಗುತ್ತೆ. ಈ ವಯಸ್ಕ ಹುಳು ಎಲೆಗಳನ್ನ ತಿಂದು ಗಿಡದ ಬೆಳವಣಿಗೆಯನ್ನ ಕುಂಠಿತ ಮಾಡುತ್ತೆ. ಸೊ ಇದಕ್ಕೆ ನಿರ್ವಹಣಾ ಕ್ರಮ, ಇದನ್ನ ನಾವು ಮ್ಯಾನ್ಯುಯಲ್ ಆಗಿ ಕಲೆಕ್ಟ್ ಮಾಡಿ ಅಂತೂ ಸಾಯಿಸೋದಿಕ್ಕಾಗೋದಿಲ್ಲ. ಸೊ ಇದಕ್ಕೆ ಮುಂಜಾಗ್ರತೆಯಾಗಿ ನಾವು ನಾ ಹೇಳಿದಾಗೆ ಬೇವಿನ ಕಷಾಯ ಅಥವಾ ನಾನು ಮೊದಲೇ ಹೇಳಿದ ಎರಡು ಕೀಟನಾಶಕಗಳನ್ನು ಸೇ ಈ ಎಪಿಲಾಕ್ನ ಜೀರುಂಡೆಗೆ ಯಾವುದು ಕೀಟನಾಶಕಗಳನ್ನು ಬಳಸ್ತೀರಾ ಅದೇ ಕೀಟನಾಶಕಗಳನ್ನು ಕೂಡ ಈ ಜೀರುಂಡೆಗೂ ಕೂಡ ಬಳಸಿ ನಿರ್ವಹಣೆಯನ್ನು ಮಾಡಬಹುದು.
ಲಿಂಬಿಸಿಡಿನ್, ಕ್ವಿನಾಲ್ಫಾಸ್. ಅಂದರೆ ಕ್ವಿನಾಲ್ಫಾಸು ಅಥವಾ ಪ್ರೊಫೆನಾಫಾಸು.
ಪ್ರೊಫೆನೋಫಾಸು ಒಂದು ಲೀಟರ್ಗೆ ಎರಡು ಎಮ್ ಎಲ್ ರೀತಿಯಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬೇಕು.
ಹ್ಞೂ. ಇನ್ನೊಂದು ಸಾಧಾರಣವಾಗಿ ನಾವು ಈ ಕುಂಬಳ ಜಾತಿಯ ಒಂದು ತರಕಾರಿ ಬೆಳೆಗಳನ್ನು ನೋಡಿದಾಗ ಹಣ್ಣಿನ ನೊಣದ ಹಾವಳಿ ಕಂಡು ಬಂದೇ ಬರುತ್ತೆ. ಇದರಲ್ಲೂ ಏನಾದರೂ ಇದು ಕಂಡು ಬರುತ್ತೆ ಹೇಗೆ?
ಹಾಂ, ಈ ಹಣ್ಣಿನ ನೊಣ ಏನು ಅಂತ ಅಂದರೆ, ಫಸ್ಟು ಇದು ಮೊದಲು ಈ ವಯಸ್ಕ ಹುಳು, ವಯಸ್ಕ ನೊಣ ಏನಿರುತ್ತೆ ಇದು ಹೂ ಬಂದ ಸಮಯದಲ್ಲೇ ಮೊಟ್ಟೆ ಇಡುತ್ತೆ.
ಹ್ಞೂ.
ಸೊ ಹೂವಿನ ಮೇಲೆ ಮೊಟ್ಟೆ ಇಡೋದ್ರಿಂದ ಅದು ಮರಿ ಹುಳು ಬಂದು ಆ ಕಾಯಿ ಕಚ್ಚುವ ಸಮಯದಲ್ಲಿ ಒಳಗಡೆ ಹೋಗಿ ಅದರ ತಿರುಳನ್ನು ತಿನ್ನುತ್ತೆ. ಸೊ ಅದನ್ನು ತಿನ್ನೋದ್ರಿಂದ ಆ ಕಾಯಿಗಳು ಉದುರು ಬೀಳುತ್ತೆ. ಇಲ್ಲ ಅಂದರೆ ಆ ಮೊಟ್ಟೆ ಇಟ್ಟ ಜಾಗದಲ್ಲಿ ಕೊಳೆಯುವಿಕೆ ಸ್ಟಾರ್ಟ್ ಆಗುತ್ತೆ, ಕಂದು ಬಣ್ಣಕ್ಕೆ ತಿರುಗುತ್ತೆ, ಕೊಳೆಯುವಿಕೆ ಸ್ಟಾರ್ಟ್ ಆಗಿ ಅದರ ವ್ಯಾಲ್ಯೂ ಬೆಲೆಯನ್ನು ಕಡಿಮೆ ಆಗುತ್ತೆ ಮತ್ತು ಅದು ಉದುರು ಬೀಳುತ್ತೆ.
ಮೌಲ್ಯ
ಸೊ ನಮಗೆ ಇಳುವರಿ ಕಡಿಮೆ ಆಗುತ್ತೆ. ಏಕೆಂದರೆ ಇದು ನಮಗೆ ಕಾಯಿನ ಮುಖ್ಯವಾಗಿ ತೊಂದರೆ ಮಾಡೋದ್ರಿಂದ ಸೊ ಇದು ತುಂಬ ಮುಖ್ಯವಾದ ಕೀಟವಾಗಿದೆ.
ತೊಂದರೆ ಕೊಡುತ್ತೆ.
ಇದು ಏನು ಅಂತ ಅಂದರೆ ನಾವು ನಿರ್ವಹಣೆ ಮಾಡಬೇಕು. ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಅಂದರೆ, ಹೂ ಬಿಡುವ ಸಮಯದಲ್ಲೇ ಒಂದು ಲಿಂಗಾಕರ್ಷಕ ಬಲೆ, ಫೆರಮೋನ್ ಟ್ರ್ಯಾಪ್ ಅಂತ ಕರಿತೀವಿ, ಲಿಂಗಾಕರ್ಷಕ ಬಲೆ ಅಂತ ಕ್ಯೂಲ್ಯೂ ಟ್ರ್ಯಾಪ್.
ಹಾಂ ಹಾಂ.
ಸೊ ಇದು ಕುಕರ್ಬಿಟ್ ಫ್ರೂಟ್ ಫ್ಲೈ ಅಂತ ಕರಿತೀವಿ. ಈ ಬೇರೆ ಹಣ್ಣಿನ ಗಿಡಗಳಿಗೆ, ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ಆ ಹಣ್ಣಿನಗಳಿಗೆ ಬರುವ ಹಣ್ಣಿನ ನೊಣವೇ ಬೇರೆ, ಅದೇ ಬೇರೆ.
ಅದೇ ಅದೇ ಬೇರೆ.
ಈ ಕುಂಬಳಕಾಯಿ, ಸೌತೆಕಾಯಿ, ಆ ಕುಂಬಳಕಾಯಿ ಜಾತಿಗೆ ಬರುವಂಥ ಹಣ್ಣಿನ ನೊಣನೇ ಬೇರೆ.
ಕುಂಬಳಕಾಯಿ ಜಾತಿಗೆ ಬರುವಂಥ ತರಕಾರಿ ಬೆಳೆಗಳು ಬೇರೆ.
ಸೊ ನಾವು ಅದಕ್ಕೆ ಉಪಯೋಗಿಸುವ ಲಿಂಗಾಕರ್ಷಕ ಬಲೆಯನ್ನು ಇದಕ್ಕೆ ಉಪಯೋಗಿಸೋದ್ರಿಂದ ಈ ಕೀಟಗಳು ಬರೋದಿಲ್ಲ. ಸೊ ಇದಕ್ಕೆ ಕ್ಯೂಲ್ಯೂ ಟ್ರ್ಯಾಪ್ ಅಂತ ಕರಿತೀವಿ. ಆ ಮಾವಿನ ಹಣ್ಣಿನ ನೊಣದಕ್ಕೆ ಮೀಥೇಲ್ ಯೂಜಿನಾಲ್ ಟ್ರ್ಯಾಪ್ ಅಂತ ಕರಿತೀವಿ.
ಹೌದು.
ಕುಂಬಳಕಾಯಿ ಜಾತಿಗೆ ಸೇರಿದ ಹಣ್ಣಿನ ನೊಣವನ್ನು ನೊಣಕ್ಕೆ ಕ್ಯೂಲ್ಯೂ ಟ್ರ್ಯಾಪ್ ಅಂತ ಕರಿತೀವಿ. ಈ ಲಿಂಗಾಕರ್ಷಕ ಬಲೆಯನ್ನು ಹೂ ಬಿಡುವ ಸಮಯದಲ್ಲಿ ಜಮೀನಿನಲ್ಲಿ ಹಾಕೋದ್ರಿಂದ ಜಮೀನಿನಲ್ಲಿ ಏನಾದರೂ ಈ ಹಣ್ಣಿನ ನೊಣದ ವಯಸ್ಕ ನೊಣಗಳೇನಾದರೂ ಇದ್ದರೆ ಬಲೆಯಲ್ಲಿ ಬಂದು ಬಿದ್ದು ಸಾಯುತ್ತೆ. ಸೊ ಅದರಲ್ಲಿ ಎಷ್ಟು ನೊಣಗಳು ಬಿದ್ದಿದ್ದಾವೆ ಅದರ ಆಧಾರದ ಮೇಲೆ ನೀವು ಮುಂದಿನ ಕ್ರಮಗಳನ್ನ ಕೈಗೊಳ್ಳಬಹುದು.
ಹ್ಮ್ ಹ್ಮ್ ಹ್ಮ್.
ತುಂಬ ಕಡಿಮೆ ನೊಣಗಳು ಬಿದ್ದಿದೆ ಅಂತ ಹೇಳಿದರೆ ನೀವು ಬೇವಿನ ಕಷಾಯವನ್ನು ಉಪಯೋಗಿಸಬಹುದು. ತುಂಬ ಜಾಸ್ತಿ ಬೀಳ್ತಾ ಇದೆ ಮತ್ತು ಕಾಯಿ ಕಚ್ಚುವ ಸಮಯದಲ್ಲಿ ನಿಮಗೆ ಕಾಯಿ ಮೇಲೆ ಚುಕ್ಕೆ ಇರುತ್ತೆ. ಈ ಮೊಟ್ಟೆ ಇಟ್ಟ ಮೇ ನಂತರ ಅದೇನು ಮರಿಹುಳು ತೂ ಅದು ರಂಧ್ರ ಮಾಡಿ ಒಳಗಡೆ ಹೋಗಿರುತ್ತೆ, ಆ ಜಾಗದಲ್ಲಿ ನಿಮಗೆ ಆ ಚುಕ್ಕೆ ಆಗಿರುತ್ತೆ ಮತ್ತು ಕಾಯಿಗಳು ವಕ್ರ ವಕ್ರವಾಗಿ ಬೆಳವಣಿಗೆಯನ್ನು ಹೊಂದಿರುತ್ತೆ.
ಹ್ಮ್ ಹ್ಮ್.
ಸೊ ಅದರ ಆಧಾರದ ಮೇಲೆ ನೀವು ಈ ಹಣ್ಣಿನ ನೊಣದ ಹಾವಳಿಯನ್ನು ಕಂಡುಹಿಡಿಬಹುದು.
ಹ್ಮ್ ಹ್ಮ್ ಹ್ಮ್.
ಓಕೆ, ಸೊ ಇದನ್ನು ಏನು ಮಾಡಬೇಕು ಅಂತ ಅಂದರೆ ಮೊದಲು ಆ ಥರ ಡ್ಯಾಮೇಜ್ ಆಗಿರುವಂಥದ್ದು ಹಾನಿಗೊಳಗಾದ ಹಣ್ಣುಗಳನ್ನು ಮ ಗಿಡದಲ್ಲಿದ್ದರೆ ಅಥವಾ ಮಣ್ಣಿನ ಮೇಲೆ ಬಿದ್ದಿದ್ರೆ ಅದನ್ನು ನಾವು ಶೇಖರಣೆ ಮಾಡಿ ಒಂದು ಗುಂಡಿ ತೆಗೆದು ಅದರಲ್ಲಿ ಮುಚ್ಚಿ ನಾಶ ಮಾಡಬೇಕು. ನಂತರ ಈ ಬೇವಿನ ಕಷಾಯವನ್ನು ಸ್ಪ್ರೇ ಮಾಡ್ಬೋದು, ಸಿಂಪರಣೆ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದರೆ ಇದೇನು ಲಿಂಗಾಕರ್ಷಕ ಬಲೆ ಅಂತ ಹೇಳಿದ್ನಲ್ಲ, ಅದನ್ನು ನೀವು ಒಂದು ಎಕರೆಗೆ ನಾಲ್ಕರಿಂದ ಐದು ಲಿಂಗಾಕರ್ಷಕ ಬಲೆಗಳನ್ನು ಹಾಕೋದ್ರಿಂದ ಆ ವಯಸ್ಕ ನೊಣಗಳನ್ನ ನೀವು ಆಕರ್ಷಣೆ ಮಾಡಿ ಅದು ಸಾಯಿಸ್ಬೋದು. ಸೊ ಇನ್ನೊಂದು ರೀತಿ ಏನಂದರೆ, ನೀವೇನಾದರೂ ಕಿಚನ್ ಗಾರ್ಡನ್ ಅಥವಾ ನಿಮ್ಮ ಕೈತೋಟದಲ್ಲಿ ಏನಾದ್ರೂ ತುಂಬ ಕಡಿಮೆ ಗಿಡಗಳಿದೆ ಅಂದಾಗ ಬ್ಯಾಗಿಂಗ್ ಕೂಡ ಮಾಡ್ಬೋದು.
ಕೈತೋಟ. ಓಹೋ! ಹ್ಮ್ ಹ್ಮ್ ಹ್ಮ್.
ಈ ಪಾಲಿಥೀನ್ ಅಥವಾ ಬಟ್ಟೆ ಚೀಲಗಳು ಬರುತ್ತಲ್ಲ, ಅದನ್ನು ಬ್ಯಾಗಿಂಗ್ ಮಾಡೋದ್ರಿಂದ ಈ ನೊಣದ ಹಾವಳಿಯನ್ನು ತಡೆಗಟ್ಟಬಹುದು.
ಅಂದರೆ ಚೀಲ ಹಾಕೋದು.
ತುಂಬ ದೊಡ್ಡ ಜಾಗದಲ್ಲಿ ಹಾಕಿದ್ದೀರಾ ಅಂದರೆ ಇದು ಸರಿಯಾದ ಕ್ರಮ ಇಲ್ಲ.
ಕ್ರಮ ಅಲ್ಲ. ಹಾಂ.
ಅದಲ್ಲದೆ ಇನ್ನೂ ಒಂದು ವಿಧಾನ ಏನಂತ ಹೇಳಿದ್ರೆ ಬೈಟ್ ಸ್ಪ್ರೇ ಅಂತ ಕರಿತೀವಿ. ಹತ್ತು ಗ್ರಾಮ್ ಬೆಲ್ಲ ಮತ್ತು ಅದಕ್ಕೆ ಎರಡು ಎಮ್ ಎಲ್ ಕೀಟನಾಶಕ ಅನ್ನು ಸೇರಿಸಿ ಗಿಡಗಳ ಮೇಲೆ ಸಿಂಪರಣೆ ಮಾಡೋದ್ರಿಂದ ಈ ನೊಣಗಳು ಆ ಸಿಂಪರಣೆಯನ್ನು ಸೇವಿಸೋದ್ರಿಂದ ನೊಣಗಳ ಹಾವಳಿಯನ್ನು ತಡೆಗಟ್ಟಬಹುದು.
ತಪ್ಪಿಸ್ಬೋದು. ಓಹೋಹೋ! ಹ್ಮ್.
ಇದು ಒಂದು ರೀತಿಯದ್ದು. ಮತ್ತು ಅದು ಮೊಟ್ಟೆ ಇಡದ ರೀತಿ ನಾವು ಮಾಡಬೇಕು ಅಂತ ಅಂದರೆ ಕಾಯಿ ಕಚ್ಚುವ ಸಮಯದಲ್ಲಿ ಕಾಯಿ ಕಚ್ಚುವ ಸಮಯದಲ್ಲಿ ಈ ನಿಂಬೆಸಿಡಿನ್ ಅನ್ನೋದನ್ನ ನೀವು ಸಿಂಪರಣೆ ಮಾಡಬೇಕು.
ಮಾಡಬೇಕು ಅಂದರೆ.
ಕಾಯಿ ಕಚ್ಚಿದ ಮೇಲೆ ಅದು ತುಂಬ ಹಾನಿ ಬರ್ತಾ ಇದೆ ಅಂತ ಅಂದರೆ ಇದಕ್ಕೆ ಕೊರಾಜನ್ ಅಥವಾ ಸೆಂಟ್ರಾನಿಲಿಪ್ರೋಲ್ ಅಂತ ಒಂದು ರಾಸಾಯನಿಕ ಬರುತ್ತೆ. ಅದನ್ನು ಒಂದು ಲೀಟರ್ಗೆ ಒಂದು ಪಾಯಿಂಟ್ ಎಂಟು ಎಮ್ ಎಲ್ ಮಿಶ್ರಣ ಮಾಡಿ ಸಿಂಪರಣೆ ಮಾಡಬೇಕಾಗುತ್ತೆ. ಇದು ಈ ಹಣ್ಣಿನ ನೊಣವನ್ನು ನಿರ್ವಹಣೆ ಮಾಡುವಂಥ ಕ್ರಮಗಳು.
ಮಾಡುವಂಥ ಹ್ಮ್ ಹ್ಮ್ ಹ್ಮ್.
ಇದಲ್ಲದೇ ನೆಮಟೋಡ್ ಬೇರುಗಂಟು ಜಂತು ರೋಗ ಅಂತ ಬರುತ್ತೆ, ಅದು ಕೂಡ ತುಂಬ ಹಾನಿಯನ್ನು ಉಂಟು ಮಾಡುತ್ತೆ.
ಹುಳು. ಹಾನಿಯನ್ನು ಉಂಟು ಮಾಡಿ.
ಅದನ್ನು ನಿರ್ವಹಣೆ ಮಾಡಬೇಕು ಅಂತ ಅಂದರೆ ಗಿಡ ನೆಡುವ ಸಮಯದಲ್ಲಿ ಒಂದು ಗುಂಡಿಗೆ ಹತ್ತರಿಂದ ಹದಿನೈದು ಕೆ ಜಿ ಬೇವಿನ ಹಿಂಡಿ ಮತ್ತು ಇನ್ನೊಂದು ಪೆಸಿಲೋಮೈಸಿಸ್ ಲಿಲಾಸಿನಸ್ ಅಂತ ಕರಿತೀವಿ ಅಥವಾ ಬಯೋನೆಮಟಾನ್ ಜೈವಿಕ ಜಂತುಹುಳು ನಾಶಕ, ಇದನ್ನು ನಾವು ಅರ್ಧ ಕೆ ಜಿ ಬೇವಿನ ಹಿಂಡಿ, ಹತ್ತು ಗ್ರಾಮ್ ಈ ಬಯೋನೆಮಟಾನ್ ಅನ್ನು ಒಂದು ಗುಂಡಿಗೆ ಮಣ್ಣಿನ ಜೊತೆ ಅಥವಾ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಗಿಡವನ್ನ ನಾಟಿ ಮಾಡಬೇಕು.
ಜೈವಿಕ ಒಂದು
ಈ ರೀತಿ ಮಾಡೋದ್ರಿಂದ ಈ ಜಂತು ಹುಳುವಿನ ಬಾಧೆಯನ್ನ ಕಡಿಮೆ ಮಾಡಬಹುದು. ಇದಾದ ನಂತರ ನಾಟಿ ಮಾಡಿದ ನಲವತ್ತು ದಿನಗಳ ನಂತರ ಮತ್ತೆ ಈ ಬಯೋನೆಮಟಾನ್ ನಾಶಕವನ್ನ ಹತ್ತು ಗ್ರಾಮ್ ಒಂದು ಗುಂಡಿಗೆ ಮತ್ತೆ ಅದನ್ನ ನಾವು ಸಿಂಪರಣೆ ಮಾಡೋದ್ರಿಂದ ಆದಷ್ಟು ಜಂತು ಹುಳು ರೋಗವನ್ನ ಕಡಿಮೆ ಮಾಡಬಹುದು.
ಹ್ಮ್. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಮಾಡ ಹಾಗಲ ಕಾಯಿಗೆ ಬರುವಂಥ ಕೀಟಪೀಡೆಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎ ಟಿ ರಾಣಿಯವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಸೊನ್ನೆ ಏಳು ಮೂರು ಒಂದು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಒಂದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು ಸೊನ್ನೆ ಏಳು ಮೂರು ಒಂದು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಒಂದು. ಇನ್ನು ತಮಗೆ ಈ ಮಾಡ ಹಾಗಲಕಾಯಿ ಸಸಿಗಳೇನಾದರೂ ಬೇಕಾಯಿತು ಅಂದರೆ ಈ ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರವನ್ನು ಸಂಪರ್ಕಿಸಬೇಕಾದ್ರೆ ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ಎಂಟು ಒಂಬತ್ತು ಎರಡು ಎಂಟು ಎಂಟು ಎರಡು ಮೂರು ಐದು ಒಂದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ಎಂಟು ಒಂಬತ್ತು ಎರಡು ಎಂಟು ಎಂಟು ಎರಡು ಮೂರು ಐದು ಒಂದು. ತುಂಬ ಸಂತೋಷ ಡಾಕ್ಟರ್ ರಾಣಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಮಾಡ ಹಾಗಲಕಾಯಿ ಬೆಳೆಗೆ ಬರುವಂಥ ಮುಖ್ಯವಾದ ಕೀಟಪೀಡೆಗಳು, ಅವುಗಳ ನಿರ್ವಹಣಾ ಕ್ರಮಗಳು ಮತ್ತು ಈ ಬೆಳೆಯ ಬಗ್ಗೆ ಒಂದು ಸಾಮಾನ್ಯವಾದ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ರೈತ ಬಾಂಧವರೇ, ಇದುವರೆಗೆ ಮಾಡ ಹಾಗಲ ಬೆಳೆಯನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ನಿಯಂತ್ರಣ ಈ ಕುರಿತು ಡಾಕ್ಟರ್ ಎ ಟಿ ರಾಣಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.